ನಾವೆಲ್ಲರೂ ಆದಾಮ ಹವ್ವ ಕುರಿತು ಕೇಳಿದ್ದೇವೆ. BIBLE ಪ್ರಕಾರ ದೇವರಿಂದ ಸೃಷ್ಟಿಸಲ್ಪಟ್ಟ ಮೊದಲ ಮಾನವ ದಂಪತಿಗಳಾಗಿದ್ದಾರೆ. ಯಹೂದ್ಯರ ಇತಿಹಾಸದ ಪ್ರಕಾರ ಹವ್ವ ಆದಾಮನ ಮೊದಲನೇ ಹೆಂಡತಿ ಎಂದು ಉಲ್ಲೇಖಿಸಲಾಗಿದೆ. ಹವ್ವ ಆದಾಮನ ಪಕ್ಕೆಲುಬಿನಿಂದ ಉಂಟು ಮಾಡಲ್ಪಟ್ಟವಳು ಎಂದು ಆದಿಕಾಂಡ ಪುಸ್ತಕ ಎರಡನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಕೆಲವು ವರ್ಷಗಳ ಹಿಂದೆ ಚರಿತ್ರೆಕಾರರು ಒಂದು ನಿಗೂಢ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ. ಏನಂದ್ರೆ, ಆದಾಮನ ಮೊದಲನೇ ಹೆಂಡತಿ ಹವ್ವ ಅಲ್ಲ, ಅದಕ್ಕಿಂತ ಮುಂಚೆ ಇರುವ ಸ್ತ್ರೀಯ ಕುರಿತು ಹೇಳಿದ್ದಾರೆ. ಅಂದರೆ ಆದಾಮನೊಂದಿಗೆ ಸಮಾನನಾಗಿ ಮಣ್ಣಿನಿಂದ ಏಕಕಾಲದಲ್ಲಿ ಸೃಷ್ಟಿಸಲ್ಪಟ್ಟಂತ ಸ್ತ್ರೀ. ಹಾಗಾದ್ರೆ ಆ ಸ್ತ್ರೀಯ ಕುರಿತು ನೀವು ಕೇಳಿದ್ದೀರಾ? ಆ ಸ್ತ್ರೀ ಯಾರು? ಸ್ತ್ರೀ ಹೆಸರು BIBLE ಅಲ್ಲಿ ಯಾಕೆ ಬರೆದಿಲ್ಲ? ಅವಳು ಆದಾಮನ ಮೊದಲನೇ ಹೆಂಡತಿನ? ಆದಾಮನಿಗೆ ಇಬ್ಬರು ಹೆಂಡತಿಯರ? ಏದೆನ್ ತೋಟದಿಂದ ಸ್ತ್ರೀ ಹೇಗೆ ಹೊರಗೆ ಹೋದಳು? ಮೈಥಾಲಜಿಯಲ್ಲಿ ಇದರ ಕುರಿತು ಏನು ಹೇಳಿದೆ ನೋಡೋಣ ಈ ವಿಡಿಯೋದಲ್ಲಿ. ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಆದಷ್ಟು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋ ಮುಖಾಂತರ ನಮಗೆ ನಿಮ್ಮ ಸಪೋರ್ಟ್ ಅನ್ನ ತಿಳಿಸಿ. ದೇವರು ಆದಾಮನನ್ನ ಭೂಮಿಯ ಮಣ್ಣಿನಿಂದ ಉಂಟು ಮಾಡಿದನು. ಅದೇ ಸಮಯದಲ್ಲಿ ಅದೇ ಮಣ್ಣಿನಿಂದ ಆದಾಮನಿಗೆ ಸಮಾನಾಗಿ ಒಬ್ಬ ಸ್ತ್ರೀಯನ್ನ ಉಂಟು ಮಾಡಿದನು. ಆ ಸ್ತ್ರೀಯೇ ಆಗಿದ್ದಾಳೆ ಲಿಲಿತ್, ಅಂದರೆ ಆದಾಮನ ಮೊದಲನೇ ಹೆಂಡತಿ. ಈ ಸ್ತ್ರೀಯ ಕುರಿತು BIBLE ಅಲ್ಲಿ ಎಲ್ಲಿಯೂ ಪ್ರಸ್ತಾಪವಿಲ್ಲ. ಆದ್ರೆ ಕೆಲವು ಇತಿಹಾಸಕಾರರು ಇವಳ ಕುರಿತು ಕೆಲವು ಗ್ರಂಥಗಳಲ್ಲಿ ಪ್ರಸ್ತಾಪ ಇದೆ ಎಂದು ವಾದಿಸುತ್ತಿದ್ದಾರೆ. ಆದಾಮ್ ಮತ್ತು ಲಿಲಿತ್ ಇಬ್ಬರು ದೇವರ ಸ್ವರ್ಗದ ಎದೆನ್ ತೋಟದಲ್ಲಿ ವಾಸಿಸ್ತಾ ಇದ್ದರು. ಆದರೆ ಲಿಲಿತ್ ಆತನ ಗಂಡನಾದ ಆದಾಮನ ಆಜ್ಞೆಗಳಿಗೆ, ಆತನ ಮಾತುಗಳಿಗೆ ವಿಧೇಯಳಾಗ್ತಿರ್ಲಿಲ್ಲ. ಯಾಕಂದ್ರೆ ಅವಳು ತಾನು ಗಂಡನಿಗೆ ಸಮಾನಳು ಅಂದ್ಕೊಂಡಿದ್ದಳು. ನಾನು ಸ್ವತಂತ್ರವಾಗಿ ಜೀವಿಸಬೇಕೆಂಬುದಾಗಿ ಅಂದ್ಕೊಂಡಿದ್ದಳು. ಆದಾಮನ ಅಧೀನದಲ್ಲಿರಬಾರದು ಎಂಬ ಭಾವನೆ ಅವಳಲ್ಲಿತ್ತು. ಆದಾಮನಿಗೆ ಅಧೀನನಾಗಿರಲು ಅವಳಿಗೆ ಮನಸ್ಸಿರ್ಲಿಲ್ಲ. ನಾನು ಪುರುಷನಿಗೆ ಸಮಾನಳು ಎಂಬ ಅಹಂಕಾರದಿಂದ ಇದ್ದಳು. ಲಿಲಿತಿಗೆ ಗಂಡನಾದ ಆದಾಮನಿಗೆ ವಿಧೇಯಳಾಗಿ ಜೀವಿಸಬೇಕಾಯಿತು. ಅದು ಲಿಲಿತಿನಿಂದ ಸಾಧ್ಯವಾಗದೆ ಹೋಯಿತು. ಆಗ ಅವಳ ಮುಂದೆ ಎರಡು ಆಯ್ಕೆಗಳು ಇಡಲ್ಪಟ್ಟವು. ಒಂದು, ಎದೆನ್ ತೋಟದಿಂದ ಹೊರಗೆ ಹೋಗ್ಬೇಕು, ಇಲ್ಲವಾದ್ರೆ ಆದಾಮನೊಂದಿಗೆ ವಿಧೇಯತೆ ಉಳ್ಳವಳಾಗಿ ಜೀವಿಸಬೇಕೆಂದು. ಆದರೆ ಲಿಲಿತ್ ಆದಾಮನ ಮೊದಲನೇ ಹೆಂಡತಿ ಎದೆನ್ ತೋಟದಿಂದ ಹೊರ ಹಾಕಲ್ಪಟ್ಟಳು. ನಂತರ ಲಿಲಿತ್ ಕೆಂಪು ಸಮುದ್ರದ ಬಳಿಯಲ್ಲಿ ಭ್ರಷ್ಟಳಾಗಿ ನೆಲೆಸಿದಳು. ನಂತರ ಅವಳು ಎದೆನ್ ತೋಟಕ್ಕೆ ಹಿಂತಿರುಗಿ ಬರುವಂತೆ ದೇವದೂತರ ಮೂಲಕ ಅವಳ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಅದು ಸಾಧ್ಯವಾಗಲಿಲ್ಲ. ಲಿಲಿತ್ ದೇವದೂತರು ಕೂಡ ವಿಧೇಯತೆಯನ್ನು ತೋರಿಸಲಿಲ್ಲ. ದೇವರ ಸುಂದರ ಎದೆನ್ ತೋಟದಲ್ಲಿ ಆದಾಮನ ಒಬ್ಬಂಟಿಯಾದನು.
ನಂತರ ಆಗ ದೇವರು ಅಂದುಕೊಂಡನು, ನನ್ನನ್ನು ಕೂಡ ಆದಾಮನು ತಿರಸ್ಕರಿಸಬಹುದು ಅಂದುಕೊಂಡು ಆದಾಮನಿಗೆ ಸಂಗಾತಿಯಾಗಿರಲು ಹವ್ವನನ್ನ ಉಂಟು ಮಾಡಲು ದೇವರು ನಿರ್ಧರಿಸಿದನು. ನಂತರ ದೇವರು ಆದಾಮನಿಗೆ ಗಾಢವಾದ ನಿದ್ರೆಯನ್ನ ಕೊಡುವುದರ ಮುಖಾಂತರ ಆತನ ಪಕ್ಕೆಲುಬಿನಿಂದ ಹವ್ವನನ್ನ ಉಂಟು ಮಾಡಿದನು. ಏದೇನ್ ತೋಟದಿಂದ ಹೊರಹಾಕಲ್ಪಟ್ಟಂತ ಲಿಲಿತ ಸ್ತ್ರೀಯನ್ನ ರಾಕ್ಷಸಿ ಅಥವಾ ರಾಕ್ಷಸ ರೂಪದ ಮಹಿಳೆಯಾಗಿ ಚಿತ್ರೀಕರಿಸಲಾಗಿದೆ. ಲಿಲಿತ ಸ್ತ್ರೀಯು ನವಜಾತ ಶಿಶುಗಳಿಗೆ ರೋಗವನ್ನ ಉಂಟು ಮಾಡುವ ಶಕ್ತಿಯನ್ನು ಹೊಂದಿದ್ದಳು. ಆದಾಮನಿಗೆ ಒಂದು ವೇಳೆ ಮಕ್ಕಳಾದರೆ ಆ ಮಕ್ಕಳಿಗೆ ರೋಗ ಬರ ಮಾಡುವುದು ಅವಳ ಉದ್ದೇಶವಾಗಿತ್ತು. ನಂತರ ದೇವದೂತರು ಅವಳಲ್ಲಿರುವ ದುಷ್ಟಶಕ್ತಿಯನ್ನ ತೆಗೆಯಲು ಪ್ರಯತ್ನಿಸಿದರು, ಆದರೆ ಆಗದೆ ಹೋಯಿತು. ತದನಂತರ ದೇವದೂತರೇ ಆ ಮಕ್ಕಳಿಗೆ ತಾಯ್ತನವನ್ನ ನೀಡಲು ಮುಂದಾದರು. ಅಂದರೆ ರೋಗದಿಂದ ಮಕ್ಕಳು ಬಳಲುವಾಗ ಅವರಿಗೆ ಸೌಖ್ಯ ನೀಡಲು ದೇವದೂತರು ಸಿದ್ಧರಾದರು ಎಂದು ನಂಬಿಕೆಯಾಗಿದೆ. ನಂತರ ಆದಾಮ ಹವ್ವ ದೇವರ ಸುಂದರವಾದ ಏದೆನ್ ತೋಟದಲ್ಲಿ ಇಬ್ಬರು ಸಂತೋಷವಾಗಿ ಜೀವಿಸಲು ಪ್ರಾರಂಭಿಸಿದರು. ಆ ಇಬ್ಬರು ಸಂತೋಷದಲ್ಲಿ ಜೀವಿಸುವುದನ್ನ ಕಂಡು ಲಲಿತ ಸ್ತ್ರೀಗೆ ಅಸೂಯೆ ಬಂತು. ಆ ಸೇಡಿನ ಪ್ರತಿಯಾಗಿ ಅವಳು ಸರ್ಪದ ಆಕಾರ ಧರಿಸಿಕೊಂಡು ಹವ್ವಳಿಗೆ ಮೋಸಗೊಳಿಸಿ ದೇವರಿಂದ ನಿಷೇಧಿಸಲ್ಪಟ್ಟಂತ ಹಣ್ಣನ್ನ ತಿನ್ನಲು ಪ್ರೇರೇಪಿಸ್ತಾಳೆ. ನಂತರ ಆದಾಮ ಮತ್ತು ಹವ್ವ ಇಬ್ಬರು ಸರ್ಪದ ಮಾತನ್ನು ಕೇಳಿ ಮರದ ಹಣ್ಣನ್ನ ತಿನ್ನುವುದರ ಮುಖಾಂತರ ಪಾಪ ಮಾಡಿ ದೇವರ ತೋಟದಿಂದ ಹೊರಬರಲು ಈ ಸ್ತ್ರೀಯೇ ಕಾರಣವಾದಳೆಂಬುದಾಗಿ ಹೇಳುತ್ತಾರೆ. ಆದಾಮನ ಮೇಲಿರುವ ದ್ವೇಷದಿಂದ ಅವರಿಬ್ಬರನ್ನ ದೇವರಿಂದ ದೂರ ಮಾಡಿದವಳು ಈ ಲಿಲಿತ್ ಎಂಬ ಸ್ತ್ರೀ ಎಂಬುದಾಗಿ ಚರಿತ್ರೆಕಾರರು ಹೇಳುವಂತ ಸಂಗತಿಯಾಗಿದೆ. ಈ ವಿಷಯವನ್ನ ಬೈಬಲ್ನಲ್ಲಿ ಎಲ್ಲೂ ಬರೆದಿರುವುದಿಲ್ಲ. ಇದನ್ನ ಕೆಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಸಭೆಗಳವರು ತಿರಸ್ಕರಿಸ್ತಾರೆ. ಈ ನಿಗೂಢ ಸಂಗತಿಯು ಎಂಟನೇ ಮತ್ತು ಒಂಬತ್ತನೇ ಶತಮಾನದ the alphabet of Ben Sira ಎಂಬ ಯಹೂದಿ ಕೃತಿಯಲ್ಲಿ ಹುಟ್ಟಿಕೊಂಡಿದೆ. ಲಲಿತ ಸ್ತ್ರೀಯು ಆದಾಮನ ಮೊದಲನೇ ಹೆಂಡತಿ ಎಂದು ಈ ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಲಲಿತ ಚರಿತ್ರೆಯು ಹೀಬ್ರೂ, ಬ್ಯಾಬಿಲೋನಿಯನ್ ಮತ್ತು ಸುಮೇರಿಯನ್ ಸಿರಿಯಾದ ಮೈಥಾಲಜಿಯಲ್ಲಿ ಕಂಡುಬಂದಿದೆ. ಮೆಸೊಪೊಟೇಮಿಯ ಚರಿತ್ರೆಯಲ್ಲಿ ಲಿಲಿತನ್ನು ದೊಡ್ಡ ಆಕೃತಿಯಾಗಿ ನೋಡಲಾಗಿದೆ. ಚಂದ್ರನೊಂದಿಗೆ ಸಂಬಂಧ ಕಲ್ಪಿಸುವ ದೇವತೆಯಾಗಿ ಪರಿಗಣಿಸಲ್ಪಟ್ಟಿದ್ದಾಳೆ. ಭಯಂಕರ ಆಕಾರದ ರಾಕ್ಷಸಿಯಾಗಿ ಕಾಣಬಹುದಾಗಿದೆ ಎಂದು ಹೇಳುತ್ತಾರೆ. ಕೆಲವರು ಚರಿತ್ರೆಕಾರರು ಹೇಳಿದ್ದು ಬೈಬಲಿನಲ್ಲಿ ಲಿಲಿತ್ ಹೆಸರು ಪ್ರಸ್ತಾಪಿಸದೆ ಬೈಬಲನ್ನ ರೂಪಿಸಿ ಅಂಗೀಕೃತ ಪುಸ್ತಕಗಳಾಗಿ ರಚಿಸಲಾಗಿದೆ ಎಂದು ವಾದಿಸುವ ಕೂಡ ಇದ್ದಾರೆ. ಮೇಲೆ ಹೇಳಿದ ಕೆಲವು ಮೈಥಾಲಜಿಯಲ್ಲಿ ಕಂಡು ಬಂದ ಕೆಲವು ಸಂಗತಿಗಳು ಬೈಬಲಿನಲ್ಲಿ ಇರುವುದಿಲ್ಲ. ಅದು ಚರಿತ್ರೆಯ ಕೆಲವು ಪುಸ್ತಕಗಳಲ್ಲಿ ಕಂಡು ಬಂದಿರಬಹುದು. ಆದರೆ ಬೈಬಲಲ್ಲಿ ಇದರ ಕುರಿತು ಯಾವ ಪ್ರಸ್ತಾಪಗಳು ಇಲ್ಲದ್ದರಿಂದ ಈಗ ಇದನ್ನು ಯಾರು ನಂಬುವುದಿಲ್ಲ. ಇದಕ್ಕೆ ಬೇಕಾದ ಆಧಾರಗಳು, ರೆಫರೆನ್ಸ್ಗಳು ಬೈಬಲಲ್ಲಿ ಇಲ್ಲ. ಆದಾಮ ಮತ್ತು ಹವ್ವ ಮೊದಲ ದಂಪತಿಗಳೆಂದು ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ.
ಆದಾಮನ ಮೊದಲನೇ ಹೆಂಡತಿ ಲಿಲಿತ್ ಎಂಬ ಅಂಶವು ಸತ್ಯವೇದದಲ್ಲಿ ಎಲ್ಲೂ ಕೂಡ ಅದರ ಕುರಿತು ಉಲ್ಲೇಖ ಆ, ಆಗಿಲ್ಲ. ಆದರೆ ಕೆಲವು ಚರಿತ್ರೆಕಾರರು ಪುಸ್ತಕಗಳಲ್ಲಿ ಹೇಳಿದಂತ ಒಂದು ವಿಷಯ ಇದ್ದ ಆಗಿದೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ. ದೇವರು ನಿಮ್ಮನ್ನ ಅನುಗ್ರಹಿಸಲಿ.